ಬಿಸಿಯೂಟದೊಂದಿಗೆ ಹಲ್ಲಿ ಪ್ರತ್ಯಕ್ಷ, ನಲವತ್ತು ವಿದ್ಯಾರ್ಥಿಗಳು ಸಾರ್ವಜನಿಕ ಆಸ್ಪತ್ರೆಗೆ ದಾಖಲು. ಹೌದು, ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನ ಬಡೇಲಡುಕ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ನಡೆದಿರುವಂತಹ ಘಟನೆ ಇದು. ಕ್ಷೇತ್ರದ ಶಾಸಕ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ಅವರು ಆಸ್ಪತ್ರೆಗೆ ಭೇಟಿಯನ್ನ ನೀಡಿದರು. ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಮಧ್ಯಾಹ್ನದ ಬಿಸಿ ಊಟದಲ್ಲಿ ಹಲ್ಲಿ ಪ್ರತ್ಯಕ್ಷವಾಗಿತ್ತು. ಆಸ್ಪತ್ರೆಗೆ ದಾಖಲಾಗಿರುವ ಎಲ್ಲ ಮಕ್ಕಳ ಕ್ಷೇಮದ ಬಗ್ಗೆ ಶಾಸಕರು ಮಾಹಿತಿಯನ್ನು ಪಡೆದುಕೊಂಡರು. ಆಸ್ಪತ್ರೆಗೆ ಭೇಟಿ ನೀಡಿದ ಶಾಸಕ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ಅವರು ಖುದ್ದು ಮಕ್ಕಳ ಆರೋಗ್ಯ ತಪಾಸಣೆ ಮಾಡಿದ್ದು, ಎಲ್ಲ ಮಕ್ಕಳು ಕ್ಷೇಮವಾಗಿರುವ ಕುರಿತು ಸ್ಪಷ್ಟನೆ ನೀಡಿದ್ದಾರೆ. ಸರ್ಕಾರಿ ಶಾಲೆಯ ಪೂರ್ವ ಪ್ರಾಥಮಿಕ ತರಗತಿಯ ಸುಮಾರು ಐವತ್ತು ವಿದ್ಯಾರ್ಥಿಗಳೆಲ್ಲರೂ ಕೂಡ ಮುಂಜಾಗ್ರತಾ ಕ್ರಮವಾಗಿ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಇನ್ನು ದಾಖಲಾದ ಮಕ್ಕಳೊಂದಿಗೆ ಪೋಷಕರು ಕೂಡ ಹಾಗೂ ನೂರಾರು ಗ್ರಾಮಸ್ಥರು, ಮುಖಂಡರು ಆಸ್ಪತ್ರೆಗೆ ದೌಡಾಯಿಸಿದ್ರು. ಜನಜಂಗುಳಿಯಿಂದ ಆಸ್ಪತ್ರೆ ತುಂಬಿತ್ತು. ಬಿಇಒ, ಶಾಲಾ ಸಿಬ್ಬಂದಿ, ಪೊಲೀಸ್ ಇಲಾಖೆ, ಆರೋಗ್ಯ ಇಲಾಖೆ ಅಧಿಕಾರಿಗಳು ಹಾಗೂ ಸಿಬ್ಬಂದಿಯೊಂದಿಗೆ ಆಸ್ಪತ್ರೆಯಲ್ಲಿ ಮಕ್ಕಳೊಂದಿಗೆ ಆತ್ಮಸ್ಥೈರ್ಯ ತುಂಬುವುದರಲ್ಲಿ ನಿರತರಾಗಿದ್ದರು. ಶಾಸಕರು ತಾವೇ ಖುದ್ದು ಸ್ಟೆಥೋಸ್ಕೋಪ್ ಹಿಡಿದು ತಪಾಸಣೆ ಮಾಡಿದ್ದು ತುಂಬಾ ವಿಶೇಷವಾಗಿತ್ತು. ಆಸ್ಪತ್ರೆ ಹತ್ತಾರು ವೈದ್ಯರಿಂದ ದಾಖಲಾದ ಮಕ್ಕಳ ತಪಾಸಣೆ ಜೊತೆಗೆ ಶಾಸಕರಾದ ಡಾಕ್ಟರ್ ಎನ್ ಟಿ ಶ್ರೀನಿವಾಸರವರು ಕೂಡ ಖುದ್ದು ಪರಿಶೀಲನೆ ಮಾಡಿದರು. ಪೋಷಕರಿಗೆ ಮತ್ತು ಮಕ್ಕಳಿಗೆ ಆತ್ಮಸ್ಥೈರ್ಯದಲ್ಲಿ ತುಂಬಿದ್ರು. ಇಪ್ಪತ್ತಕ್ಕೂ ಹೆಚ್ಚು ಮಕ್ಕಳಿಗೆ ನಿರಂತರ ವಾಂತಿ ಭೇದಿ ಅಗತ್ಯ ಚಿಕಿತ್ಸೆಯಲ್ಲಿ ನಿರತ ವೈದ್ಯರು ಹಾಗೂ ಆರೋಗ್ಯ ಸಿಬ್ಬಂದಿಗಳು. ಇನ್ನು ಕೆಲವು ಮೂಲದ ಪ್ರಕಾರ ಆಹಾರದಲ್ಲಿ ಮೂರು ದೊಣ್ಣೆ ಕಟ್ಟೆ ಬಿದ್ದಿವೆ ಅನ್ನುವಂಥ ಹೇಳಿಕೆ ಕೂಡ ಇಲ್ಲಿ ನೀಡಿದ್ದಾರೆ. ಬೇಯಿಸಿರುವ ಆಹಾರದೊಂದಿಗೆ ಸತ್ತಿರುವ ಮೂರು ದೊಣೆಕಟ್ಟೆ ಪ್ರತ್ಯಕ್ಷವಾಗಿದೆ. ಆತಂಕದಲ್ಲಿ ಅಸ್ವಸ್ಥ ಮಕ್ಕಳ ಪೋಷಕರು ಶಾಸಕರಿಂದ ಆತ್ಮಸ್ಥೈರ್ಯ ತುಂಬಿದ್ರು. ಇನ್ನು ಶಾಸಕ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ಅವರು ಶಿಕ್ಷಣ ಇಲಾಖೆ ಅಧಿಕಾರಿಗಳು, ಪೊಲೀಸ್ ಇಲಾಖೆ ಅಧಿಕಾರಿಗಳು, ಆರೋಗ್ಯ ಅಧಿಕಾರಿಗಳು ಹಾಗೂ ಹತ್ತಾರು ವೈದ್ಯರು, ಸಿಬ್ಬಂದಿಗಳು, ಬಿಸಿಯೂಟ ಅಧಿಕಾರಿಗಳು ಸೇರಿದಂತೆ ವಿವಿಧ ಇಲಾಖೆ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಘಟನಾ ಸ್ಥಳಕ್ಕೆ ದೌಡಾಯಿಸಿ ಪರಿಶೀಲನೆ ಮಾಡಿದರು. ನಂತರ ಮಕ್ಕಳು ದಾಖಲಾದ ಕೂಡ್ಲಿಗಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಠಿಕಾಣಿಯನ್ನ ಕೂಡ ಹೂಡಿದ್ರು. ವರದಿ ವಿಜಯ ಋಷಭೇಂದ್ರ, MAHAYUDDHA NEWS, Kudligi.
ಏನಿಲ್ಲ ನಿಮ್ಮ ಮಕ್ಕಳು.
ಊಟ ಮಾಡಿದ್ದ ನೀನು? ಹಾ, ಯಾರು ಹೆದರ್ಕೊಳ್ಳೋದು ಬೇಡ. ಇವತ್ತು ಇದ್ಬಿಟ್ಟು ತೋರ್ಸ್ಕೊಂಡು ಹೋಗಿ. ಹಾ, ಆಯ್ತಾ? ಇಂಜೆಕ್ಷನ್ ಇಲ್ದಂಗೂ ಸರಿ ಹೋಗ್ತಾರೆ. ಇವತ್ತಾದ್ರೂ ಇದ್ಬಿಟ್ಟು ತೋರ್ಸ್ಕೊಂಡು ಹೋಗಿ.
ಎಂಟು ಒಂಬತ್ತು ಹತ್ತು.
ಆಯ್ತಾ? ಹೆದರ್ಕೊಳ್ಬೇಡ, ಏನಾಗ ಹೆದರ್ಕೊಳ್ಬೇಡಿ, ಏನಾಗ.
ಭಾಳ ಭಾಳ ಕೆಲಸ ನಾಳೆ.
ನಾಲ್ಗೆ ತೋರ್ಸು. ವಾಂತಿ ಆಯ್ತಲ್ವಾ?
ಬರ್ರಿ head master, H M madam ಬರ್ರಿ.
ಮಾಡಿ ಮಾಡಿ ಮಾಡಿ, ಕಂಟಿನ್ಯೂ ಮಾಡಿ.
ಹಾಂ, ಎಚ್ ಎಮ್ನಂದೇ ಬಿಡ್ರಿ ಮೇಡಮ್, ಬರ್ರಿ ಮೇಡಮ್. ಫಸ್ಟ್ ನೀವು ಕುಡ್ದಿರ ಹೇಳಿ ಹೇಳಿ.
ಅಲ್ಲಿಗೆ ಗ್ರೌಂಡು ಯು ಜಿ ಡಿ continue ಮಾಡಿ, ಬರ್ತಾ ಇದೆ. ಪೆನ್ ಪೆನ್ ದೂರ ಇಟ್ಕೊಳ್ಳಿ. ಅಲ್ಲ, ಅಲ್ಲ, ಅಲ್ಲೇ ಬಿದ್ದಿದೆ. ಬರೀ ವಾಮಿಟ್, ಬೇದೆ ವಾಮಿಟ್ ಅಂದ್ರೆ ನೆನೆಸ್ಕೊಂಡು
ಹನ್ನೆರಡುವರೆಗೆ ಹನ್ನೆರಡುವರೆಗೆ ಹನ್ನೆರಡುವರೆಗೆ.
ಯಾರು ದಯಮಾಡಿ ಹೆದರಬೇಡಿ, ಅರ್ಥ ಆಯ್ತಾ? ಸೊ ಅದು ಖಂಡಿತ ಅದು ಆಗಿದ್ರೆ ಅದು ತಪ್ಪದು, ಆಯ್ತಾ? ಅದು ಆಗ್ಬಾರ್ದಿತ್ತು, ಆಯ್ತಾ? ಆದ್ರೆ ಇವತ್ತು ಕೂಡಲೇ ಎಲ್ಲ ನಮ್ಮ ವೈದ್ಯಾಧಿಕಾರಿಗಳು, ನಮ್ಮ ಬಿ ಅವರು ಮತ್ತೆ ಎಲ್ಲ ಟೀಚರ್ಸ್ ಎಲ್ಲ ಸೇರಿ ನಮಗೂ ಅವಾಗ್ಲೇನೆ ನಮ್ಮ ಮುಖಂಡರು ಎಲ್ಲರೂ ಇಮಿಡಿಯೇಟ್ ಆಗಿ ಅವಾಗ್ಲೇನೆ ಸತೀಶ್ ಅಣ್ಣ ಆಗಿರ್ಬೋದು, ಎಲ್ಲರೂ ಕನಕಪ್ಪ ಎಲ್ಲರೂ ಫೋನ್ ಮಾಡಿ ಅವಾಗ್ಲೇನೆ ಗಮನ ಹರಿಸಿದ್ರು. ನಾನು ಅದಕ್ಕೆ ಟಿ ಎಚ್ ಓ ಇಮಿಡಿಯೇಟ್ ಆಗಿ ಒಂದು ಆಂಬುಲೆನ್ಸ್ ಡಾಕ್ಟರ್ನ ಕಳಿಸ್ಬಿಡಪ್ಪ ಅಂತೇಳಿ, ಆಯ್ತಾ? ಯಾರು ನಿಮ್ಮ ಮಕ್ಕಳ ಬಗ್ಗೆ ಆರೋಗ್ಯದ ಬಗ್ಗೆ ಭಯ ಪಡಬೇಡಿ, ಏನು ಆಗೋದಿಲ್ಲ. ಎನಿವೆ ಈಗೆಲ್ಲ ಬಂದಿದ್ದೀರಿ, ಎಲ್ಲರನ್ನೂ ಪರೀಕ್ಷೆ ಮಾಡಿ ಎಲ್ಲರಿಗೂ ಟ್ರೀಟ್ಮೆಂಟು ಕೊಟ್ಟು ಕಳಿಸ್ತೀವಿ. ಇನ್ನೇನಾದರೂ ಆ ಥರ ತೊಂದರೆ ಇದ್ರು ಇಲ್ಲೇ ನಿಮ್ಮ ಡಾಕ್ಟ್ರನ್ನು ನಮ್ಮ ಇಪ್ಪತ್ತೈದು ಮುಂದೆ ಚಾಕ್ಲೇಟ್ ತಿಂತೀಯಾ? ಏ ಹುಡುಗ, ಅಲ್ಲಿ ಹೋಗಲ್ಲಿ ಒಂದು ದೊಡ್ಡ ಬೇಗ ಚಾಕ್ಲೇಟ್ ಚಾಕ್ಲೇಟ್ ಬೇಕಾ? ಅಲ್ಲೇ ಎಲ್ಲ ಕಳಿಸ್ತೀನಿ. ಬಾರ ಪುಟ್ಟ.
ಒಂದು ಓ ಆರ್ ಎಸ್ ಓ ಆರ್ ಎಸ್ ಇಟ್ಕೊಂಡಿರು, ಓ ಆರ್ ಎಸ್ ಇಟ್ಕೊಂಡಿರು, ಆಯ್ತಾ? ಯಾರಿಗಾನ ವಾಂತಿ ಆಯ್ತಾ ಇಲ್ಲಿ ಬಂದಿರೋರ್ಗೆ? ನಾಲ್ಗೆ ತೋರ್ಸು ಪುಟ್ಟ. ನೋಡಿ, ಟಾನ್ಸಿಲ್ಸ್ ಐತೆ, ಶೀತ ಆಗ್ತಿರ್ತದಾ? ಹಾ, ಎಲ್ಲ ಮೂಗ್ ನೆಗಡಿ ಆಗ್ತದಾ? ಹಾ, ಸರಿ. ಇ ಎನ್ ಟಿ ಡಾಕ್ಟರ್ ಇದಾರೆ ಇಲ್ಲಿ? ಇ ಎನ್ ಟಿ ಡಾಕ್ಟರ್ ಇದಾರಾ? ಹಾ, ನಾಳೆ ಇಲ್ಲ ಅಂತಂದ್ರೆ ಇನ್ನೊಂದ್ ದಿವಸ ಕರ್ಕೊಂಬಂದು ತೋರಿಸು. ಟಾನ್ಸಿಲ್ ಗಡ್ಡೆ ಇದಾವೆ. ಹಾ, ಆಯ್ತಾ? ಶೀತ ಆಗ್ತಿರ್ತದೆ. ಹಾ, ಕೊಟ್ರ ಇದು ಸರಿ. ಚಾಕ್ಲೇಟ್ ಬೇಕಾ ಬೇಡವಾ? ಚಾಕ್ಲೇಟ್ ಬೇಕಾ? ಅಲ್ಲಿ ಕೊಡಿಸ್ತೀನಿ ಚೆನ್ನಾಗಿ. ಆಯ್ತು, ಚಾಕ್ಲೇಟ್ ಬೇಕಾ? ಔಷಧಿ ಬೇಕಾ? ಹಾ, ಅಲ್ಲಿ ಕೂರಿಸಿ ಎಲ್ಲ ಚಾಕ್ಲೇಟ್ ಕೊಡಿಸ್ತೀನಿ. ಬರ್ರಿ ಪುಟ್ಟ, ಎಲ್ಲಾರ್ದು ರೆಕಾರ್ಡ್ ಮಾಡ್ಕೊಂಡು ನೀನ್ ನೋಡಿದ್ವಲ್ಲ ಆಗ್ಲೇ.
ಅಣ್ಣ, ಹೆಸರು?
ರಕ್ತ ಕಡಿಮೆ ಐತೆ ಅಷ್ಟೇ, ಅದು ಇಟ್ಕೊ, ಇದಕ್ಕೂ ಆಯ್ತಾ?
ರಶ್ಮಿ ಇತ್ತ ರಶ್ಮಿ.
ವಾಂತಿ ಏನಾದ್ರು ಆಯ್ತಾ? ಹಾ, ಏನಿಲ್ಲ ಅಲ್ವಾ? ಸರಿ ಸರಿ ಸರಿ, ಇದು ಇಟ್ಕೊಂಡಿರಿ. ಆ ಥರ ಏನಾದ್ರು ಸುಸ್ತಾದ್ರೆ ಕುಡೀರಿ. ಹಾ, ಸರಿ, ಹಾಗೆ ಮಾಡಿ. ಹಾ, ಮಾಡಿ. ನಾಲಿಗೆ ಒಣಗ್ತದೆ, ವಾಂತಿ ಆದ್ರೆ, ಸುಸ್ತಾದ್ರೆ ಡಾಕ್ಟರ್ ಅಂಥದ್ದೇನು ಆಗಿಲ್ಲ, ಆಯ್ತಾ? ಹಾ, ಓ ಆರ್ ಎಸ್ ಇಟ್ಕೊಂಡಿರಿ. ಅಂಥದ್ದು ಏನಾದ್ರು ಸುಸ್ತಾದ್ರೆ ಒಂದು ಒಂದು ಲೀಟರ್ ನೀರಲ್ಲಿ ಹಾಕೊಂಡು ಕುಡಿಬೇಕು, ಆಯ್ತಾ? ಬೇರೆ ಏನು ತೊಂದರೆ ಏನಿಲ್ಲ. ನೀರು ಕುಡಿದ್ರೆ ಉಗುರು ಇರಬಾರ್ದು ಅಡುಗೆ ಮಾಡೋರ್ಗೆ. ಹಾ, ಕ್ಲೀನಾಗಿ ಆ ಮಾಡಿ.
ಹೊಸದಾಗಿ ಸೇರಿ ಅಲ್ವಾ?
ನಾಲಿಗೆ ತೋರಿಸಿ, ಆ ಮಾಡಿ.
ಹೊಸದಾಗಿ ಸೇರೋದು ಇಬ್ಬರು.
ಬಾಯಾರಿಕೆ ಏನಾದ್ರು ಆಗ್ತದೆ, ವಾಂತಿ ಭೇದಿ ಏನಾದ್ರು ಆಯ್ತಾ? ಇಲ್ಲ ಅಲ್ವಾ? ಏನಾಗುದಿಲ್ಲಮ್ಮ, ಹೆದರ್ಕೊಳ್ಬೇಡಿ, ಆಯ್ತಾ? ಓ ಆರ್ ಎಸ್ ಇಟ್ಕೊಂಡಿರಿ. ಏನ್ ಹೆಸರು ಪುಟ್ಟ?
ಅವ್ರಿಗೆ ವಾಂತಿ ಆಗ್ತಾ ಇದೆ.
ಬಿಟ್ಬಿಡಿ. ಇನ್ನ ಟೋಟಲ್ ಈಗಲೇ ಗೊತ್ತಾಗಲ್ಲ ಎಷ್ಟು ಮಂದಿ ಎಲ್ಲ ದಿನ ಚೆಕಪ್ ಮಾಡ್ತಾ ಇದಾರಲ್ಲ, ಆ ಚೆಕಪ್ ಮಾಡಿದ್ಮೇಲೆ ಲಾಸ್ಟಿಗೆ ಟೋಟಲ್ ರಿಸಲ್ಟ್ ಸಿಗುತ್ತೆ, ಎಷ್ಟು ಮಂದಿ ಇದೆ ಅನ್ನೋದು.
ಏನೋ ಸುಮಾರು ಹತ್ತರ ಮತ್ತೆ ಜಾಸ್ತಿ ಆಗತ್ತೆ ನೋಡು.
ಯಾರಿಗೂ ಗೊತ್ತಿಲ್ಲ ಅಕ್ಕ, ಅದು ಮಧ್ಯಾಹ್ನ ಊಟ ಮಾಡಿದಾರೆ ಸಣ್ಣ ಹುಡ್ರು.
ಹಾ ಹಾ
ಊಟ ಮಾಡಿ ಅದು ಬೆಳಿಗ್ಗೆ ಸಣ್ಣ ಸಣ್ಣ ಹುಡ್ರು, ಎಲ್ ಕೆ ಜಿ ಹುಡ್ರು ಊಟ ಮಾಡಿದಾರೆ.
ಹಾ ಇಂಟಿಂದೆಲ್ಲ ಕವರ್ ಮಾಡಿ.
ಇನ್ನು ಬೇರೆ ಕೊಡಕಂತಂದು ಅವ್ರು ನೋಡಿಲ್ಲ. ಅವ್ರ ಸರ್ಗಳು ಯಾರಿಗೆ ಸರ್ ಹೇಳಿದಿಲ್ಲ, ಅವ್ರು ಸರ್ ನೋಡಿದಾರೆ. ಸರ್ ನೋಡಿ ಯಾರಿಗೆ ಹೇಳಿಲ್ಲ ಅದು. ಯಾರಿಗೆ ಮತ್ತೆ ಊಟ ಕೊಡ್ಬೇಡ್ರಿ, ಇದು ಮಾಡ್ಬೇಡ್ರಿ ಅಂತಂದು ಅಲ್ಲಿಗೆ ನಿಂದಿಸ್ತಾರೆ.
ಹಾ ಹಾ
ಆಮೇಲೆ ಅದ್ರ ಮೇಲೆ ಚಿತ್ರಾನ್ನ ಮಾಡಿದ್ದಾರೆ. ಬೇರೆ ಚಿತ್ರಾನ್ನ ಮಾಡಿ ಹುಡುಗರು ಬಡಿಸಿದಾರ, ಬಡಿಸಿ ಇದು ಮಾಡಿದಾರೆ. ಆಮೇಲೆ ತಂದೆ ತಾಯಿಗಳು ಯಾರಿಗೆ ಹೇಳಿಲ್ಲ ಈ ಥರ ಆಗೈತೆ ಅಂತಂದು. ಟೋಟಲ್ ಇಪ್ಪತ್ತೆರಡು ಎರಡು ಹುಡುಗರಿಗೆ ಆಗೈತೆ ಅದು.
ಟೋಟಲ್ ಇಪ್ಪತ್ತೆರಡು ಹುಡುಗರು, ಅವ್ರಿಗೆ ಏನಿಲ್ಲ ತೊಂದ್ರೆ ಏನಿಲ್ಲ.
ಇಪ್ಪತ್ತೆರಡು ಆಗಿದ್ದಾರೆ, ಯಾರಿಗೇನು ತೊಂದರೆ ಆಗಿಲ್ಲ.
ಹಾ, ಅದು ಹೆಂಗ್ ಗೊತ್ತಾಯ್ತು ಆಗೈತಂತ?
ಆ, ಆಮೇಲೆ ಹುಡುಗರು ಹೇಳಿದಾರೆ, ಈ ಥರ ಆಗೈತೆ ಹುಡುಗ್ರು ಹುಡುಗರು ಊಟ ಮಾಡ್ರ ಅಂತಂದು ಮನೆಗೆ ಬಂದಿರ್ತಾರಲ್ಲ, ಆ ಥರ ಅವ್ರು ಹೇಳಿದ್ದಾರೆ.
ಹಾ ಹಾ ನಿಮ್ಮ ಹೆಸರಪ್ಪ?
ನಮ್ಮ ಹೆಸರು ಪ್ರಕಾಶ್ ಅಂತ.
ಬಡ್ಲಡಿಕೆನಾ ನಿಮ್ದು? ಹೇಳ್ರಿ.
ಅಲ್ಲಕ್ಕ, ನಿಮಗೆ ನಾಳೆ ಮುಂಜಾನೆ ನಿಮಗೆ ಸಮಸ್ಯೆ.
ಹ್ಞೂ, ಎಂತದು ಅದಕ್ಕೆ?
ಹೇಳ್ರಿ, ಏನಾಯ್ತು?
ಏನಾಗೈತಂತ ಹೇಳಕ್ರಿ.
ನಾವು ಹೋಗಿವಿ, ಬಂದಿವಮ್ಮ.
ಶಾಲ್ಯಾಗ ಹಂಗ ಬಂದಿವಿ, ಎತ್ಕೊಂಡ್ ಬಂದಿವಿ. ಒಂದ್ ಗಂಟೆಯಾಗ ಊಟ ಕೊಟ್ಟದ್ರಾಗ ಇದಾಗೈತೆ ಅಷ್ಟ.
ಒಂದ್ ಗಂಟೆಗೆ ಆಗೈತಿ, ಗೊತ್ತಾಗಿಲ್ಲ ನಿಮಗೆ?
ನಾವು ನಾಲ್ಕು ಗಂಟೆಗೆ ಬರೋದು ನಮ್ಮೂರಾಗ.
ಹಾ.
ಸಾಯಂಕಾಲ ಹೇಳ್ಯಾರ ಎಲ್ಲ ಹುಡುಗರು.
ಶಾಲೆಗನ ಕಳ್ಸಿಲ್ಲ ನಾನು, ಹೊಲದಿಂದ ಬರತನ ಹೋಗಿನಲ್ಲ, ಕಳ್ಸಿರ್ತಾನ.
ಸ್ಕೂಲಲ್ಲಿ. ಹ್ಞೂ.
ಎಷ್ಟ್ ಗಂಟೆಗೆ ಆಯ್ತಂತ ಗೊತ್ತಾ?
ನಾವ್ ಇದ್ದಿಲ್ಲ ಇಲ್ಲಿ. ಆಸ್ಪತ್ರೆಯಿಂದ ನಾವು ಕೆಲಸ ಮಾಡಕ್ ಬಂದಿದ್ವಿ. ಊರಾಗ ನಮ್ಮ ಅಣ್ಣಾರು ಇದ್ರು.
ಒಂದ್ ಗಂಟೆ ಬಿಸಿ ಊಟ ಟೈಮಲ್ಲಿ ಆಗೈತೆ ಮೇಡಮ್ ಅದು. ಅನ್ನದಲ್ಲಿ ಸಾಂಬಾರಲ್ಲಿ ಹಲ್ಲಿ ಬಿದ್ದಿತ್ತಂತೆ.
ಅವ್ರಿಗೆ ಅವ್ರು
ಸಾಂಬಾರಲ್ಲಿ ಹಲ್ಲಿ ಬಿದ್ದಿತ್ತಂತೆ, ಅದಕ್ಕೋಸ್ಕರ ಈ ಥರ ಎಫೆಕ್ಟ್ ಆಯ್ತು. ಅವ್ರು ನಾಲ್ಕು ಗಂಟೆಗೆ ಹೇಳಿದಾರೆ ಅದನ್ನ.
ಇವಳಿಗೆ?
ಇಲ್ಲ, ಆರಾಮ್, ನಾರ್ಮಲ್ ಇದೆ.
ಅವ್ರಿಗೆ ಮತ್ತೆ ಸೀರಿಯಸ್ ಆಗಿದೆ. ವಾ ವಾಂತಿ ಆಗ್ತದೆ.
ಸ್ವಲ್ಪ ವಾಂತಿ ಆಗ್ತದೆ, ಒಂದು ಟೂ ಟೈಮ್ಸ್ ಆಯ್ತು ಸರ್ ವಾಂತಿ.
ಹಾಂ.